ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ತಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ನಮಸ್ಕಾರ ಎಲ್ಲರಿಗೂ, ಕಲಿಕೆ ಚಾನಲ್ಗೆ ಸ್ವಾಗತ. ಗಣೇಶ ಹಬ್ಬ ಯಾರಿಗೆ ತಾನೇ ಗೊತ್ತಿಲ್ಲ? ಹಬ್ಬ ಬರುವುದಕ್ಕೆ ಮೊದಲೇ ಇಡೀ ಊರಿಗೆ ಊರೇ gauri ಮತ್ತು ganeshaನನ್ನು ಕೂರಿಸಲು ಅವರು ಸ್ವತಃ kailashaದಿಂದ ಧರೆಗೆ ಬರುವಂತೆ ಅವರ ಆಗಮನವನ್ನು ಸ್ವಾಗತಿಸಲು ತಯಾರಿಯನ್ನು ನಡೆಸುತ್ತಾರೆ. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವರು ಕೂಡ ಈ ಹಬ್ಬವನ್ನು ಮನೆ ಮನದಲ್ಲಿ ಮತ್ತು ಬೀದಿ ಬೀದಿಗಳಲ್ಲಿ ಸಾರ್ವಜನಿಕವಾಗಿ ಆಚರಣೆ ಮಾಡುತ್ತಾರೆ ಮತ್ತು ಸಂಭ್ರಮದಿಂದ ಪಾಲ್ಗೊಳ್ಳುತ್ತಾರೆ. ಗಣೇಶ ಚತುರ್ಥಿಯು ಪ್ರಾಚೀನ ಕಾಲದಿಂದಲೂ ಆಚರಣೆಯಲ್ಲಿರುವ ಸಾಂಪ್ರದಾಯಿಕ ಹಿಂದೂ ಹಬ್ಬವಾಗಿದೆ. ಬಾಲಗಂಗಾಧರ ತಿಲಕರಂತಹ ಸಮಾಜ ಸುಧಾರಕರ ಪ್ರಯತ್ನದಿಂದಾಗಿ ಇದು ಹತ್ತೊಂಬತ್ತನೇ ಶತಮಾನದಲ್ಲಿ ಪ್ರಮುಖ ಸಾರ್ವಜನಿಕ ಆಚರಣೆಯಾಯಿತು. ಬ್ರಿಟಿಷ್ ವಸಾಹತುಶಾಹಿ ಆಳ್ವಿಕೆಯ ವಿರುದ್ಧ ಏಕತೆ ಮತ್ತು ರಾಷ್ಟ್ರೀಯತೆಯನ್ನು ಬೆಳೆಸಲು ತಿಲಕರು ಈ ಹಬ್ಬವನ್ನು ಖಾಸಗಿ ಕಾರ್ಯಕ್ರಮದಿಂದ ದೊಡ್ಡ ಪ್ರಮಾಣದ ಸಾರ್ವಜನಿಕ ಆಚರಣೆಯಾಗಿ ಪರಿವರ್ತಿಸಿದರು. ಇಂದಿನ ದಿನಗಳಲ್ಲಿ ಗಣೇಶನನ್ನು ಕೂರಿಸಿ ಧಾರ್ಮಿಕ ಆಚರಣೆಯನ್ನು, ವಿವಿಧ ಸ್ಪರ್ಧೆಗಳನ್ನು ಹಾಗೂ ಮನೋರಂಜನೆಯ ಕಾರ್ಯಕ್ರಮಗಳನ್ನು ನಡೆಸುತ್ತಾರೆ. ನಂತರ ಒಂದು, ಮೂರು, ಐದು ಹೀಗೆ ಅವರವರ ಅನುಕೂಲಕ್ಕೆ ತಕ್ಕಂತೆ ಒಂದು ದಿನ ಗಣೇಶನನ್ನು ವಿಸರ್ಜನೆ ಮಾಡುತ್ತಾರೆ. ಈ ಗಣೇಶ ವಿಸರ್ಜನೆ ಆಚರಣೆಯು ಗಣೇಶ ಚತುರ್ಥಿ ಹಬ್ಬದ ಅಂತ್ಯವನ್ನು ಸೂಚಿಸುತ್ತದೆ. ಸಾಮಾನ್ಯವಾಗಿ ಜೇಡಿಮಣ್ಣಿನಿಂದ ಮಾಡಲ್ಪಟ್ಟಿರುವ ಮತ್ತು ರೋಮಾಂಚಕ ಬಣ್ಣಗಳು, ಅಲಂಕಾರಗಳಿಂದ ಅಲಂಕರಿಸಲ್ಪಟ್ಟಿರುವ ಗಣೇಶನ ಮೂರ್ತಿಯನ್ನು ಭಕ್ತರು ವಿವಿಧ ಸ್ತಬ್ಧಚಿತ್ರಗಳು, ನೃತ್ಯಗಳನ್ನು ಒಳಗೊಂಡ ದೊಡ್ಡ ಮೆರವಣಿಗೆಯ ಮೂಲಕ ಹೋಗಿ ನೀರಿನಲ್ಲಿ ವಿಸರ್ಜನೆ ಮಾಡಿ ಬೀಳ್ಕೊಡುತ್ತಾರೆ. ಈ ಮುಳುಗುವಿಕೆಯು ದೇವರು ತನ್ನ ನಿವಾಸಕ್ಕೆ ಹಿಂದಿರುಗುವ ಸಂಕೇತವಾಗಿದೆ. ಇದು ಜನ್ಮ, ಜೀವನ ಮತ್ತು ಪುನರ್ಜನ್ಮದ ಚಕ್ರ ಮತ್ತು ಭೌತಿಕ ಪ್ರಪಂಚದ ತಾತ್ಕಾಲಿಕ ಸ್ವಭಾವವನ್ನು ಪ್ರತಿನಿಧಿಸುತ್ತದೆ. ಐತಿಹಾಸಿಕವಾಗಿ ಗಣೇಶನ ವಿಗ್ರಹಗಳನ್ನು ನೀರಿನಲ್ಲಿ ಮುಳುಗಿಸುವ ಸಂಪ್ರದಾಯವು ಪುರಾತನ ಹಿಂದೂ ಸಂಪ್ರದಾಯಗಳ ಪೂಜಾ ಮತ್ತು ಧಾರ್ಮಿಕ ಶುದ್ಧೀಕರಣಗಳನ್ನು ಸೂಚಿಸುತ್ತದೆ. ಕಾಲಾಂತರದಲ್ಲಿ ಸಂಪ್ರದಾಯವು ವಿಸ್ತಾರವಾದ ಮೆರವಣಿಗೆಗಳು ಮತ್ತು ಆಚರಣೆಗಳೊಂದಿಗೆ ವಿಕಸನಗೊಂಡಿತು. ಹಿಂದೆ ಸರಳವಾದ ಜೇಡಿಮಣ್ಣಿನ ವಿಗ್ರಹಗಳನ್ನು ಬಳಸಲಾಗುತ್ತಿತ್ತು, ಆದರೆ ಆಧುನಿಕ ಪದ್ಧತಿಗಳು ದೊಡ್ಡ ಮತ್ತು ಸಂಕೀರ್ಣ ವಿನ್ಯಾಸದ ವಿಗ್ರಹಗಳನ್ನು ಪರಿಚಯಿಸುತ್ತಿದೆ. ganesha ವಿಸರ್ಜನೆ ಆಚರಣೆಯು ಗಣೇಶ ಚತುರ್ಥಿ ಹಬ್ಬದ ರೋಮಾಂಚಕ ಮತ್ತು ಅವಿಭಾಜ್ಯ ಅಂಗವಾಗಿ ಉಳಿದಿದೆ. ಆಧುನಿಕ ಕಾಲದಲ್ಲಿ ಈ ಹಬ್ಬವು ನಮ್ಮ ಸಂಸ್ಕೃತಿ ಮತ್ತು ಸಂಪ್ರದಾಯಗಳನ್ನು ಉಳಿಸಿಕೊಂಡು ಮುಂದುವರಿಸುವ ಒಂದು ಧಾರ್ಮಿಕ ಆಚರಣೆಯಾಗಿದೆ. ಈ ವರ್ಷದ ganesha ಹಬ್ಬವು ಎಲ್ಲರಲ್ಲಿ ಒಗ್ಗಟ್ಟನ್ನು ಮೂಡಿಸಿ ಹರುಷ, ಸುಖ, ಶಾಂತಿ, ನೆಮ್ಮದಿಯನ್ನು ತರಲಿ ಎಂದು ಹಾರೈಸುತ್ತೇವೆ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ.